ಶಾಂತಿಯ ತೋಟದಂತೆ ಕಂಗೊಳಿಸುವ ವೇದಿಕೆಯಲ್ಲಿ ಎಲ್ಲ ಪಕ್ಷಗಳು ಒಟ್ಟಾಗಿ ಶಿವಮೊಗ್ಗ ಜಿಲ್ಲೆಯ ಕರ್ನಾಟಕದ ಅಭಿವೃದ್ಧಿಗೆ ಕೆಲಸವನ್ನ ಮಾಡಬಲ್ಲಂತ ಪೊಲಿಟಿಷಿಯನ್ಸ್, ಅದರಲ್ಲಿ ಬಹಳ ಮುಖ್ಯವಾಗಿ ಘಟಾನುಘಟಿ ನಾಯಕರು, ಹೆಚ್ಚು ಮಾತಾಡಲ್ಲ, ತುಂಬಾ ಅಭಿವೃದ್ಧಿಯ ಬಗ್ಗೆ ಕೆಲಸವನ್ನ ಮಾಡ್ತಾ ಇರುವಂತಹ ಹಿರಿಯರು, ನಮ್ಮ ಭದ್ರಾವತಿ ಕ್ಷೇತ್ರದ ಶಾಸಕರು, ಹಲವು ಬಾರಿ ಶಾಸಕರಾಗಿದ್ದಾರೆ. ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಭೂಸೇನೆ ನಿಗಮದ ಅಧ್ಯಕ್ಷರು ಶ್ರೀಯುತ ಸಂಗಮೇಶ್ ಸರ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಈ ಹಿರಿಯ ರಾಜಕಾರಣಿಗೆ ಮತ್ತೊಮ್ಮೆ ಸ್ವಾಗತಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಕ್ರೀಡಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ಶಿವಮೊಗ್ಗದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನನ್ನ ಸ್ನೇಹಿತರು, ಶಿವಮೊಗ್ಗ ಶಾಸಕರಾದಂಥ ಚನ್ನಬಸಪ್ಪನವರೇ, ಮತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಭಾಳ ಅಭಿವೃದ್ಧಿಯನ್ನು ಶಿವಮೊಗ್ಗ ಜಿಲ್ಲೆಯ ಚಿತ್ರಣವನ್ನೇ ಬದಲಾವಣೆ ಮಾಡಿ ಅನೇಕ ಕೆಲಸಗಳನ್ನು ಮಾಡಿ ಹೆಸರು ಪಡೆದಿರ್ತಕ್ಕಂಥ ನಮ್ಮ ಪ್ರೀತಿಯ ಲೋಕಸಭಾ ಸದಸ್ಯರಾದಂಥ BY Raghavendra ಅವರೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರು, ಹೋರಾಟಗಾರರು ಗೋಪಾಲಕೃಷ್ಣ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ MLCಗಳೇ, MLAಗಳೇ ಮತ್ತು ಜನಪ್ರತಿನಿಧಿಗಳೇ ಮತ್ತು ಎಲ್ಲ ಸೂಡಾ ಅಧ್ಯಕ್ಷರೇ, ಬೋವಿ ಸಂಘದ ಅಧ್ಯಕ್ಷರೇ ಮತ್ತು ಕಾಡಾ ಅಧ್ಯಕ್ಷರೇ ಮತ್ತು SP ಅವರೇ, DC ಅವರೇ, COS ಅವರೇ ಹಾಗೂ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ನೌಕರ ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ನಿಮ್ಮ ಮನಸ್ಥಿತಿ ನಮಗೆ ಅರ್ಥ ಆಗ್ತಾ ಇದೆ. ನೀವೆಲ್ಲ ಇಲ್ಲ, ಸರ್ಕಾರಿ ನೌಕರರು ಎಲ್ಲ ವಾಕ್ಚಾತುರ್ಯ, ಒಳ್ಳೆ ವಿಚಾರವಂತ ತಿಳ್ಕೊಂಡಿರೋಂಥವ್ರು, ಇದು ಹೊಡ್ಕೊಂಡು ಗಾಳಿ ಹೊಡ್ಕೊತಾ ಇದ್ದಾರೆ. ಹಾಗಾಗಿ ಸಮಯ ಕೂಡ ಭಾಳಷ್ಟಾಗಿದೆ. ನಮ್ಮ ಷಡಾಕ್ಷರಿಯವರು ರಾಜ್ಯಾಧ್ಯಕ್ಷರಾದ ಮೇಲೆ ಅವ್ರ ಎದುರಿಗೆ ಹೇಳೋಂಥದ್ದಲ್ಲ, ಅನೇಕ ಹಗಲಿರುಳು ನಿಮಗೋಸ್ಕರ ಭಾಳ ಮನೆ ಮಠ ಬಿಟ್ಟು ಅವರು ಮತ್ತು ಅವರ ಸ್ನೇಹಿತರುಗಳು ನಿಮ್ಮ ಒಂದು ಅಭಿವೃದ್ಧಿಗೆ, ಶ್ರೇಯಸ್ಸಿಗೆ, ನಿಮ್ಮ ಒಂದು ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಿದ್ದರೆ ಕಾರಣ ಹವಾಮಾನ ಇಲಾಖೆಯ ವ್ಯತ್ಯಾಸ ಇರೋದ್ರಿಂದ ಅವ್ರು ಬರಲಿಕ್ಕಾಗಲಿಲ್ಲ. ಬಂದಿದ್ದರೆ ಇವತ್ತೇ ನಾವು ಗೋಪಾಲಕೃಷ್ಣ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಇದನ್ನು ಮನವೊಲಿಸಿ ಅವರಿಗೆ ನಿಮ್ಮ ವೇತನವನ್ನು ಜಾಸ್ತಿ ಮಾಡುವಂಥದ್ದು, ಆಮೇಲೆ NMP ಅಂತ
NPS. OPS.
OBS ಜಾರಿ ತರುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿಸ್ತಾ ಇದ್ವಿ. ಏನೇ ಆದರೂ ಕೂಡ ನಿಮ್ಮ ಹೋರಾಟಕ್ಕೆ ನಾವು ಯಾವತ್ತೂ ಕೂಡ ನಾವು ಇರ್ತೇವೆ, ನಿಮ್ಮ ಜೊತೆಗೆ ಇರ್ತೇವೆ. ಇವತ್ತು ಕ್ರೀಡಾಕೂಟ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮನಸ್ಸಿಗೆ ಉಲ್ಲಾಸ ತರಲಿಕ್ಕೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಆಫೀಸ್ನಲ್ಲಿ ಕೆಲಸವನ್ನು ಮಾಡಿ ಸುಸ್ತಾಗಿರ್ತೀರ, ಆದರೆ ಒಂದು ಅಭ್ಯಾಸ ಇರಬೇಕು, ಕ್ರೀಡಾಭ್ಯಾಸ ಇರಬೇಕು, ಕ್ರೀಡಾ ಮನೋಭಾವನೆ ಇರಬೇಕು, ಸಾಂಸ್ಕೃತಿಕ ಅಭ್ಯಾಸ ಇಟ್ಕೋಬೇಕು. ಮತ್ತು ಬೇರೆ ಅಭ್ಯಾಸನೂ ಸ್ವಲ್ಪ ಇಟ್ಕೊಂಡಿದ್ದೀರಾ, ಅವು ಕಮ್ಮಿ ಮಾಡಿರಿ. 3 ದಿವಸ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಬಂದು ಈ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕೂಟವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ಅದಕ್ಕೆ ನಿಮ್ಮೆಲ್ಲರಿಗೂ.